ಅಲ್ಲೇ ಇದ್ದಾರೆ ಫ್ಯಾನ್ಸ್ಗಳು. ಫ್ಯಾನ್ಸ್ ಕಮ್ಮಿ ಆಗಿಲ್ಲ, ಫ್ಯಾನ್ ಬೇಸ್ ಕಮ್ಮಿನೂ ಆಗೋದಿಲ್ಲ. ಡೆವಿಲ್ ಬರಲಿ, ರೆಕಾರ್ಡ್ ತೋರಿಸ್ತೀವಿ, ಹುಡಿಕಳ್ಳಿ ಆಮೇಲೆ.
ಹ್ಞೂ
ಅವ್ರು ಹಾಕಿರೋ ಒಂದು ಪೋಸ್ಟು ಸಂಕ್ರಾಂತಿ ಹಬ್ಬದ ದಿನ ಗೊತ್ತಿದೆಯಾ ಎಷ್ಟು ಲೈಕ್ಸು, ಎಷ್ಟು ಕಮೆಂಟ್ಸ್, ಎಷ್ಟು ಶೇರ್ಸ್ ಆಗಿದೆ?
ತಿಳಿಸ್ಬಿಡಿ ಜಿ, ತಿಳಿಸ್ಬಿಡಿ.
ಹಾಂ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹೌದು.
ಟ್ರೆಂಡಿಂಗಲ್ಲಿದ್ದ ಪೋಸ್ಟ್ ಅದು, ಬರೀ ಒಂದು ಪೋಸ್ಟು. ಅವ್ರು ಒಂದು ಪೋಸ್ಟ್ಗೆ ಆ ತಾಕತ್ತಿದೆ ಅಂತಂದರೆ ಇನ್ನು ಅವ್ರು ಬಂದರೆ ಇನ್ನು ಎಷ್ಟು ತಾಕತ್ತಿರಬೇಕು. ನಾನು ಹೇಳ್ತಿರೋದು ಏನು ಅಂತಂದರೆ, ಫ್ಯಾನ್ಗಳು ಕಮ್ಮಿ ಆಗ್ಬಿಟ್ಟವ್ರೆ ಅಂದ್ಕೊಳ್ಳೋದು ತುಂಬ ತಪ್ಪು, ಇನ್ನೂ ಜಾಸ್ತಿ ಆಯ್ತಾ ಇದ್ದಾರೆ. ಅದನ್ನು ಮಾಡ್ತಿರೋದು ಯಾರು? ಅಪಪ್ರಚಾರ ಮಾಡ್ತಿರೋರು ಯಾರು? ಏನು ಮಾಡೇ ಇಲ್ದಿರೋರ್ನ ಏನೋ ಮಾಡೋರೆ ಅಂತ ಕಿರೀಟ ಇಟ್ಕೊಂಡು ಮೆರೆಸ್ತಾರೆ. ಮೊದಲೇ ಇವ್ರಿಗೂ ಅವ್ರಿಗೂ ಆಗಲ್ಲ. ಇವ್ರು ಎಷ್ಟೇ ಒಳ್ಳೆ ಕೆಲಸ ಮಾಡಲಿ ಅದು ಕೆಟ್ಟದಂತಲೇ ತೋರಿಸ್ತಾರೆ. ಈಗ ಸಿಂಪಲಾಗಿ ಅದೇ ದಿನಕರ್ ಸರ್ ಹೇಳ್ದಂಗೆ, ನಿಮಗೆ ನಾನು ಇಷ್ಟನಾ, ನನ್ನ ಬಗ್ಗೆ ಒಳ್ಳೇದು ಮಾತಾಡ್ತೀರಾ? ನಿಮಗೆ ನಾನು ಇಷ್ಟ ಅಲ್ಲ ಅಂದರೆ ಯಾಕೆ ಒಳ್ಳೇದು ಮಾತಾಡ್ತೀರಾ? ಅಯ್ಯ ಅವು ನಾ ಬಿಡು ಸರಿ ಇಲ್ಲ ಅಂತೀರಾ. ಅವ್ರ ಜೊತೆ ಇದ್ದವ್ರಿಗೆ ತಾನೇ ಗೊತ್ತು ವ್ಯಕ್ತಿ ಹೆಂಗೆ, ವ್ಯಕ್ತಿತ್ವ ಹೆಂಗೆ, ಯಾರಿಗೇನು ಗೌರವ ಕೊಡ್ತಾರೆ ಅಂತ. ಅವ್ರೊಂಥರ ಮಗು ಥರ ಮನಸ್ಸು, ಎಷ್ಟೋ ಜನಕ್ಕೆ ಅದು ಅರ್ಥ ಆಗೋದಿಲ್ಲ. ಒಂದು ವಿಚಾರ ಹೇಳ್ತೀನಿ ನೋಡಿ, ಕೆಲವರು ಇನ್ನೂ ಇದ್ದಾರೆ, ಹೋಗದೇ ಇರ್ಬೋದು, ಅಲ್ಲಿಗೆ ಹೋಗಿ ಇದು ಮಾಡದೇ ಇರ್ಬೋದು, ಬಟ್ ಅಭಿಮಾನ ಅನ್ನೋದು, ಪ್ರೀತಿ ಅನ್ನೋದು ಈಗಲೂ ಇಟ್ಕೊಂಡಿದ್ದಾರೆ. ಬಾಸ್ ಯಾವಾಗಲೂ ಏನು ಹೇಳ್ತಾರೆ ಗೊತ್ತಾ, ಇನ್ವಾಲ್ವ್ ಆಗಬೇಡಿ ಅಂತಲೇ ಹೇಳೋದು. ಯಾವತ್ತೇ ಆಗಲಿ ಯಾರಿಗೇ ಆಗಲಿ ಹಿಂಗೆ ಹೇಳೋದು, ಇನ್ವಾಲ್ವ್ ಆಗಬೇಡಿ, ನಿಮ್ಮದೇನಿದೆ, ನಿಮ್ಮ ನಿಮ್ಮ ತಟ್ಟೆ ಹೊಟ್ಟೆ ತುಂಬ್ತಾ ನಿಮ್ಮನ್ನ ನೀವು ತಿನ್ಕೊಂಡಿರಿ, ಯಾವಾಗಲೂ ಇದೇ ಹೇಳೋದು. ಹೇಳ, ನೀವು ದೇವ್ರನ್ನ ಬೇಡ್ಕೊಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಬೇಕು ಅನ್ನೋದಿಲ್ಲ, ಇಲ್ಲಿಂದನೂ ಬೇಡ್ಕೊಬೋದು. ನಾನು ದೇವ್ರಿಗೆ ಒಂದು ಫೋಟೋಗೂ ಪೂಜೆ ಮಾಡ್ಬೋದು. ಅರ್ಥ ಆಗ್ತಿಲ್ಲ ಏನು ಹೇಳಿದೆ?
ಹೌದೌದು.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಪೂಜೆನೇ ಮಾಡಿಬಿಟ್ಟು ದೇವರೇ ನನಗೆ ಅವಾಗೇ ವರ ಕೊಡ್ತಾನೆ ಅನ್ನೋದು ರಾಂಗ್ ಕಾನ್ಸೆಪ್ಟ್. ಮನ್ಸಲ್ಲಿದೆಯಾ ಸಾಕು. ಅದೇ ಹೇಳ್ತಿರೋದು ನಾನು.
ಕೆ
ಅವರು ಎಲ್ಲ ಹೇಳ್ತಾರಲ್ಲ, ವಿಚಾರಗಳನ್ನ ತಿಳ್ಕೊಳ್ಳದೆ ಮಾತಾಡ್ತಾ ಇದ್ದಾರೆ. ಏನು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನೇನು ತೋರಿಸ್ತೀನೋ ಅದನ್ನು ನೀವು ನಂಬ್ತೀರಾ ಸರ್? ಈಗ ಸಿಂಪಲ್ಲಾಗಿ ಹೇಳ್ತೀನಿ, ಇವಾಗ ನನ್ನ ಇನ್ಸ್ಟಿಟ್ಯೂಷನ್ ಇದೆ, ಇದು ನಾನು ತೋರಿಸ್ತೀನಿ, ನೀವು ನಂಬ್ತೀರಾ? ಯಾಕಂದ್ರೆ ನನ್ನ ಹತ್ರ ಇದೆ. ಅಕಸ್ಮಾತ್ ನಾನು ಇಲ್ದಿರೋ ಬೇರೆಯವ್ರ ಜಾಗಕ್ಕೆ ತಗೋ ಬೇರೆಯವ್ರ ಜಾಗಕ್ಕೆ ಹೋಗ್ತೀನಿ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಆ ಆ ಲ್ಯಾಂಡ್ ನಂದೇ, ಏ ಈ ಜಾಗನೇ ನಂದು, ನಿಮ್ಗೆ ಹೆಂಗೆ ಗೊತ್ತು? ಹೇಳ್ತೀನಿ, ಅದೇ ತಾನೇ ತೋರಿಸ್ತಾ ಇರೋದು. ನಂಬ್ತಿರೋ ನಂಬಲ್ವಾ?
ನಂಬ್ತೀವಿ, ಆಬ್ವಿಯಸ್ಲಿ ನಂಬ್ತೀವಿ.
ಮತ್ತೆ Basic concept. ಇನ್ನೊಂದು ಯಾವುದೋ ಬಿಲ್ಡಿಂಗ್ ತೋರಿಸಿ, ಏ ಈ ಬಿಲ್ಡಿಂಗ್ ನಂದೇ, ರಾಜಾರೋಷವಾಗಿ ಎಂಟ್ರಿ ಕೊಡ್ತೀನಿ ನಾನು ಅಲ್ಲಿಗೆ, ಯಾರೋ ಬೇರೆಯವ್ರದ್ದು ಇರ್ತದೆ, ಬಟ್ ರಾಜಾರೋಷವಾಗಿ ಎಂಟ್ರಿ ಕೊಡ್ತೀನಿ, ನಾನು ತೋರಿಸ್ತೀನಿ, ಏ ಇದು ನಂದು ಅಂತ. ನಂಬ್ತಿರೋ ನಂಬಲ್ವಾ?
ಹೌದಾ?
ಬೇಸಿಕ್ ಕಾನ್ಸೆಪ್ಟ್ ಅದೇನೆ. ಇವ್ರು ಏನು ತೋರಿಸ್ತಾ ಇದ್ದಾರೋ ಮೀಡಿಯಾದಲ್ಲಿ, ಜನ ಅದನ್ನು ನಂಬ್ತಾ ಇದ್ದಾರೆ. ನಿಯತ್ತಾಗಿರೋ ಅಭಿಮಾನಿಗಳಿಗೆ ಗೊತ್ತು ಅವ್ರು ಏನು ಅಂತ.
ಹ್ಞೂ
ಇಲ್ಲೇನು ಸಖತ್ ಸಿಂಪಲ್ ಒಂದು ಲೈನ್ ಹೇಳ್ಬೇಕಂದ್ರೆ, ಅದರಿಂದನೇ ಇಷ್ಟು ಜನ ಊಟ ತಿಂತವ್ರೆ, ಅವ್ರು ಹಾಕಿರೋ ಭಿಕ್ಷೆ ತಿಂತವ್ರೆ ಇವರೆಲ್ಲ ಬದುಕ್ತಾ ಇರೋದು. ಅವ್ರು ಇವ್ರ ಹೆಸ್ರೇ ತಾನೇ ಅವ್ರಿಗೆ ಸಿಗೋದು ಭಿಕ್ಷೆ, ಬೇಡ್ಕೋತವ್ರೆ ಅಣ್ಣ ಹಾಕಣ ಅಂತ. ಅದಕ್ಕೆ ಅವ್ರ ಹೆಸ್ರು ಹೇಳ್ಕೊಂಡು ಎಷ್ಟು ಜನ ಊಟ ನೆಮ್ಮದಿಯಾಗಿ ತಿಂತವ್ರೆ ಬಿಡಿ, ಯಾಕೆ ತಪ್ಪಿಸೋದು.
ಮಾಡ್ತಾರೆ.
ಈಗ ನಿಮ್ಮ ಮುಂದೆ ಸಗಣಿ ಇದೆ ಅಂತಂದರೆ ಆ ಸಗಣಿನ ಬೇಡಪ್ಪ ಸಗಣಿ ಅಂತ ಅಂದ್ಕೊಂಡು ದೂರ ಹೋಗೋರು ಜಾಸ್ತಿ ಜನ ಇರ್ತಾರೆ, ಕರೆಕ್ಟಾ?
ಹೌದು.
ಇವರೆಲ್ಲ ಅದೇ ಸಗಣಿ ನಾಲಿಗೆಗೆ ಮೆತ್ಕೊಂಡು ಮಾತಾಡ್ತಾ ಇದ್ದಾರೆ, ವಾಸನೆ ಬರದೆ ಇನ್ನೇನಾಗುತ್ತೆ? ಅದನ್ನು ಸು ಸಕ್ಕರೆ ಥರ ತೋರಿಸ್ತಾ ಇದ್ದಾರೆ. ನೋಡಪ್ಪ ನಾನು ತಿಂತಾ ಇರೋದು ಸಕ್ಕರೆ, ಬಟ್ ನಾಲಿಗೆಲಿರೋದು ಸಗಣಿ ತೋರಿಸ್ತಾ ಇರೋ, ಏ ನಾನು ತಿಂತಾ ಇರೋದು ಸಕ್ಕರೆ, ನಾನು ಹೇಳೋದೇ ಅಮೃತ, ಇದೇ ಇದು.
ಹ್ಮ್.
ಈಗ ನೋಡಿ ಫ್ಯಾನ್ ಹೊರಗಡೆ ಹಾಕ್ತಾರೆ ಅಂತಿರಲ್ಲ, ಯಾರಿಂದ ಆಗ್ತವೆ? ಇವ್ರುಗಳಿಂದ ಅಲ್ವಾ? ಈಗ ಇವ್ರು ತೋರಿಸ್ತಾ ಇರೋದೇನೋ, ಇವ್ರು ಹಿಂಗೆ, ಅವ್ರು ಹಂಗಿದ್ರು, ಇವ್ರು ಹಿಂಗೆ, ಇವ್ರು ಹಿಂಗಿದ್ರು.
ಹ್ಮ್. ಹ್ಮ್.
ಒಬ್ಬೊಬ್ಬನು ಒಂದೊಂದು ಥರ, ಎಲ್ಲರೂ ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ, ಒಬ್ಬೊಬ್ರು ಯುನಿಕ್ನೆಸ್ ಇರುತ್ತೆ. ತೋರಿಸ್ಲಿ ಇವ್ರು ಮಾಡಿರೋ ಒಳ್ಳೇದೆಲ್ಲ ಲಿಸ್ಟು ಬರ್ಕೊಟ್ಬಿಡ್ತೀನಿ ನಾನು. ನನಗೆ ನೀವು ಇದು ಮಾಡಿಬಿಟ್ರೆ ಎ ಟು ಸೆಟ್ ಲಿಸ್ಟ್ ಬರ್ಕೊಟ್ಬಿಡ್ತೀನಿ ಅವ್ರು ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅಂತ. ಇಡೀ ಕರ್ನಾಟಕದಲ್ಲಿ ಯಾವ ನಟ ಮಾಡೋಕ್ಕೆ ಸಾಧ್ಯ ಇಲ್ಲ.
ಅಲ್ಲ.
ಅವರು ಬೇರೆ ಕಡೆ ಹೋಗಿ ದುಡಿತಾ ಇರೋ ದುಡ್ಡನ್ನ ಅವ್ರು ಇಲ್ಲೇ ದುಡಿತಾರಲ್ಲ, ಅದು ಅವ್ರ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ. ಅವ್ರು ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ಟು ಅಷ್ಟು ದುಡಿತಾವ್ರೆ, ಯಾಕಂದರೆ ಬೇರೆ ರಾಜ್ಯದಲ್ಲಿ ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತಾರಂತೆ. ಇವ್ರಿಗೆ ಇಲ್ಲಿ ದುಡಿಯೋಕ್ಕೆ ಯೋಗ್ಯತೆ ಇಲ್ಲ ಅಷ್ಟು ದುಡ್ಡನ್ನು. ನಮ್ಮ ಬಾಸ್ ದುಡಿತಾ ಇದ್ದಾರೆ ಅಂತ ಅವ್ರ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದೊಂದೇ, ನಾನು ಎಲ್ರಿಗೂ ಹೇಳೋದೊಂದೇ, ಯಾವತ್ತೂ ತಾಳ್ಮೆ ಕಳ್ಕೊಂಬಿಡಿ. ಈಗ ನಮ್ಗೆ ಎಷ್ಟು ಕೋಪ ಬರುತ್ತೆ ನಮಗೆ ಗೊತ್ತಿದೆ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಾಗ. ಬಟ್ ಅಂದ್ರೂ ಕೆಲವೊಬ್ಬರು ಮಾತಾಡಿದಾಗ ನಾಯಿಗಳು ಬೊಗಳುತ್ತಾನೆ ಇರಬೇಕು, ಸಿಂಹ ನಡ್ಕೊಂಡು ಹೋಯ್ತಾನೆ ಇರಬೇಕು. ನಾಯಿಗಳು ಬೊಗಳೋದಕ್ಕೆಲ್ಲ ಸಿಂಹ ತಲೆಗೆಡಿಸ್ಕೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಸೊ ಬಾಸ್ ಫ್ಯಾನ್ಸ್ ಎಲ್ಲ ಸಿಂಹ, ನಾಯಿ ನರಿಗಳಿಗೆಲ್ಲ ಯೋಚನೆ ಮಾಡ್ಕೊಂಡು ಕೂರೋಕ್ಕಾಗತ್ತಾ? ಸೊ ಎಷ್ಟು ತಾಳ್ಮೆ ಇರುತ್ತೋ ಅಷ್ಟು ಪ್ರತಿಫಲ ಸಿಗುತ್ತೆ. ಸೊ ನಾನು ಹೇಳೋದು ಒಂದೇ, ಯಾರೂ ತಾಳ್ಮೆ ಕಳ್ಕೊಂಬಿಡಿ. ಬಟ್ ಮಾತಾಡಿಲ್ಲ ಅಂತಲ್ಲ, ವಿಷಯ ಗೊತ್ತಿಲ್ಲ, ನಾನು ಅದು ಪರ್ಸ್ನಲ್ ಮ್ಯಾಟ್ರಿಗೆ ಇನ್ವಾಲ್ವ್ ಆಗೋಕ್ಕಾಗಲ್ಲ, ಆಗದಿರೋ ವಿಚಾರದಿಂದ ನಾನು ಮಾತಾಡಿಲ್ಲ, ಅದರಿಂದ ಸ್ವಲ್ಪ ದೂರನೇ ಇದ್ದೆ ನಾನು.